ಸ್ಪಂದನ ಆಸ್ಪತ್ರೆ ಮಂಡ್ಯ ಮತ್ತು ಭಾರತೀಯ ರೆಡ್ ಕ್ರಾಸ್ ಮಂಡ್ಯ ವತಿಯಿಂದ S D Jayaram Institute of Nursing Paramedical Science, B S L School of Nursing ಮತ್ತು Paramedical Science, A I T Institute of Nursing ಮತ್ತು Doctor Sir M Visvesvaraya Institute of Nursing ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹೃದಯ ದಿನಾಚರಣೆ ಪ್ರಯುಕ್ತ ಜನಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯ ನಗರದಲ್ಲಿರುವ ಸ್ಪಂದನಾ ಆಸ್ಪತ್ರೆಯಿಂದ ಡಿಸಿ ಕಚೇರಿವರೆಗೂ ನಡೆದ ವಾಕ್ಥಾನ್ನಲ್ಲಿ ನೂರಾರು ವಿವಿಧ ಶಾಲೆ, ಕಾಲೇಜುಗಳ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸುವ ಭಿತ್ತಿಫಲಕ ಚಿತ್ರಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಹೃದಯ ಮನುಷ್ಯನ ಜೀವಂತಿಕೆ ಸಂಕೇತ. ಹೃದಯದ ಬಡಿತದೊಂದಿಗೆ ಶುರುವಾಗುವ ಜೀವನ ಹೃದಯದ ಸದ್ದು ನಿಲ್ಲುವುದರೊಂದಿಗೆ ಕೊನೆಯಾಗುತ್ತದೆ. ಜೀವನ ಶೈಲಿಯಲ್ಲಿ ಮಾಡಿಕೊಳ್ಳುವ ಸಣ್ಣಪುಟ್ಟ ಬದಲಾವಣೆ ಹೃದಯ ಮತ್ತು ಬದುಕನ್ನು ಜೋಪಾನವಾಗಿಡುತ್ತವೆ. ಬೇರೆಯವರಿಗಾಗಿ ಮಿಡಿಯುವ ಹೃದಯ ತನ್ನ ಆರೋಗ್ಯಕ್ಕೂ ಮಿಡಿಯುವಂತಾಗಲಿ ಎಂದು ಆಶಿಸಿದರು.
ನಾವು ಎಷ್ಟೇ ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಮುಂದೆ ಹೋಗ್ತಾ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಏನು ಕರಿತೇವೆ, ಆ ಜೀವನ ಶೈಲಿನಲ್ಲಿ ನಾವು ಯಾರೂ ಕೂಡ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇಲ್ಲ. ಆದ್ದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚು ಆಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯನ ಜೀವನ ಅತಿ ಅಮೂಲ್ಯವಾಗಿರುವಂಥದ್ದು. ನಾವ್ಯಾರೂ ಕೂಡ ದೇವ್ರ ಹತ್ರ ಅರ್ಜಿಯನ್ನು ಸಲ್ಲಿಸಿ ನಾನು ಮನುಷ್ಯನಾಗಿ ಹುಟ್ಟಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಿ ಬೇಡಿಕೆಯನ್ನು ಸಲ್ಲಿಸಿ ಹುಟ್ಟಿಲ್ಲ. ಆದರೆ ಭಗವಂತ ದೇವರು, it is god gifted ಅಂಥ ಒಂದು ಜೀವನವನ್ನು ನಾವು ಸರಿಯಾಗಿ ರೂಪಿಸ್ಕೊಳ್ಬೇಕು. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿತ ರೋಗಗಳಿಂದ ಮರಣ ಹೊಂದುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಯುವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಭಾಳಷ್ಟು ಮುಖ್ಯ ಕಾರಣ ಅಂತ ಹೇಳಿದರೆ ನಮ್ಮ ಜೀವನ ಶೈಲಿ.
ಲೈಫ್ ಸ್ಟೈಲನ್ನು ಸರಿಯಾಗಿ ಇಟ್ಕೊಳ್ಳದಲ್ಲೇ ಇರೋದಂಥದ್ದು ಭಾಳ ಮುಖ್ಯ ಕಾರಣ ಆಗ್ತಾ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ತಾವು ಮಾಡ್ತಾ ಇರೋದು ನಿಜವಾಗ್ಲೂ ಒಳ್ಳೆಯ ಕೆಲಸ. ಇದು ಹೀಗೆ ಮುಂದುವರಿಲಿ ಅಂತ ನಾನು ಹೇಳ್ತಾ.
ಸ್ಪಂದನ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಆದಿತ್ಯಗೌಡ ಮಾತನಾಡಿ, ತುರ್ತು ಹೃದಯ ಚಿಕಿತ್ಸೆ ಅಗತ್ಯವಿರುವ ರೋಗಿಗಳು ಅನಿವಾರ್ಯವಾಗಿ ಮೈಸೂರು ಅಥವಾ ಇತರ ನಗರಗಳಿಗೆ ತಲುಪಲು ಸಮಯ ಬೇಕಾಗಿರುತ್ತದೆ. ಆದರೆ ನಮ್ಮ ಸ್ಪಂದನ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ ಕೇಂದ್ರವಿದ್ದು, ಹೃದಯದ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಬಳಸಲಾಗುವ ಒಂದು ಸುಸಜ್ಜಿತ ವೈದ್ಯಕೀಯ ಸೌಲಭ್ಯವಾಗಿದೆ. ಹೃದಯ ಸಂಬಂಧಿ ಚಿಕಿತ್ಸೆಗೆ ಒಂದು ನಿಮಿಷವೂ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಗೆ ಬಂದರೆ ತುರ್ತು ಚಿಕಿತ್ಸೆ ನೀಡಲಾಗುವುದು ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಈ ಸೇವೆ ಲಭ್ಯವಿದೆ ಎಂದು ಅರಿವು ಮೂಡಿಸಿದರು.
ಸ್ಪಂದನ ಆಸ್ಪತ್ರೆ ವತಿಯಿಂದ ಪ್ರತಿ ದಿನಾನೂ ಆ, ಆರೋಗ್ಯ ತಪಾಸಣೆ ಅಥವಾ ಹೃದಯ ರೋಗ ತಪಾಸಣೆಗೆ ಅಥವಾ ಚಿಕಿತ್ಸೆಗೆ ಬೇಕಾಗುವಂಥ ಸೌಲಭ್ಯವನ್ನು ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಡ್ವಾನ್ಸ್ಡ್ ಕ್ಯಾತ್ ಲ್ಯಾಬ್ ನಮ್ಮಲ್ಲಿದೆ. ಕ್ಯಾತ್ ಲ್ಯಾಬ್ ಅಂತಂದರೆ ಹಾರ್ಟ್ ಅಟ್ಯಾಕ್ ಆದಾಗ ಹಾರ್ಟ್ಗೆ ಸ್ಟಂಟ್ ಹಾಕುವಂಥ ಮಷಿನ್. ಸೊ ಈಗ ನಮ್ಮದು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಹತ್ತಿರದಲ್ಲಿರೋದು ನಮ್ಮದು ಒಂದೇ ಕ್ಯಾತ್ ಲ್ಯಾಬ್. ಸೊ ನಾವು ಜಯದೇವ ಅಲ್ಲಿ ನಾವೆಲ್ಲ ಜಯದೇವ ಅಲ್ಲಿ ಅಂತ ಹೋಗ್ತಾ ಇದ್ದೀವಿ, ಜಯದೇವ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೋಬೇಕಂತ ಹೋಗ್ತಾ ಇದ್ದೀವಿ. ಜಯದೇವ ಹಾಸ್ಪಿಟಲ್ ರೀಚ್ ಆಗೋದಕ್ಕೆ ಮಿನಿಮಮ್ ನಲ್ವತ್ತು ನಿಮಿಷ ಬೇಕಾಗುತ್ತೆ. ಆ ನಲ್ವತ್ತು ನಿಮಿಷದಲ್ಲಿ ಪ್ರತಿಯೊಂದು ನಿಮಿಷ ಕೂಡ ನಮಗೆ ಇಂಪಾರ್ಟೆಂಟ್. ಸೊ ಯಾವುದೇ ಪೇಷಂಟ್ ಹೃದಯಾಘಾತಕ್ಕೆ ಒಳಗಾದರೆ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಸಿಂಪ್ಟಮ್ಸ್ ಗೊತ್ತಾದ್ರೆ, ನೀವು ಆಗಲೇ ಸಾಕಷ್ಟು ಹಳ್ಳಿಗಳಲ್ಲಿ ನಾವು ಇದು ಆರೋಗ್ಯ ಅರಿವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹಿ- ಹೃದಯ ನೋವು, ಹೃದಯ ಹಾರ್ಟ್ ಅಟ್ಯಾಕ್ ನೋವು ಹೇಗಿರುತ್ತೆ, ಬೇರೆ ಯಾವ ಲಕ್ಷಣಗಳ ಜೊತೆ ಅದು ಬರುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀವಿ. ಯಾರಿಗೇ ಆಗಲಿ ಹಾರ್ಟ್ ಸಂಬಂಧಿ ರೋಗಗಳು ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥ ಪ್ರಮೇಯ ಬಂತು ಅಥವಾ ಇದು ಹಾರ್ಟ್ ಅಟ್ಯಾಕ್ ಅಂತ ಐಡೆಂಟಿಫೈ ಮಾಡಿದ್ರೆ ಸೀದಾ ಸ್ಪಂದನ ಹಾಸ್ಪಿಟ್ಲಿಗೆ ಬಂದರೆ ನಮ್ಮಲ್ಲಿ ಅಡ್ವಾನ್ಸ್ ಕ್ಯಾತ್ ಲ್ಯಾಬ್ ಇದೆ. ಇಮಿಡಿಯೇಟ್ಲಿ ನಾವು ಸ್ಟೆಂಟ್ ಹಾಕೋದು ಹಾಗೂ ಜೀವ ಉಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ, ಹಾಗೆ ನಾವು ಮಾಡ್ಬೋದು. ಈ ಸರ್ವಿಸ್ ನಿಮಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ತೆಗೆದಿರುತ್ತೆ. ಜಯದೇವ ಹಾಸ್ಪಿಟ್ಲಿಗೆ ಹೋಗುವಷ್ಟು ಟೈಮ್ ಕೂಡ ನಮ್ಮಲ್ಲಿ ಇರಲ್ಲ ಎಷ್ಟೊಂದು ಪೇಷಂಟ್ಸಿಗೆ. ಸೊ ಹತ್ರ ಇರೋದ್ರಿಂದ ಈ ಫೆಸಿಲಿಟೀಸ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ಲೆವೆಲ್ಗೆ ಬಂದಾಗ ನಮ್ಮಲ್ಲಿ most experienced madam doctor Hema madam ಈಗ ನಮ್ದು ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ನ ಹೆಡ್ ಮಾಡ್ತಿದ್ದಾರೆ. She was a professor in Jayadeva Hospital. So with faith, with complete ನಂಬಿಕೆ ಇಟ್ಟು ಕೂಡ ನೀವೀಗ ಟ್ರೀಟ್ಮೆಂಟ್ ತಗೋಬೋದು ಅಂತ ಹೇಳಿ.
ಜಯದೇವ ಹೃದ್ರೋಗ ತಜ್ಞೆ ಡಾಕ್ಟರ್ ಹೇಮಾ ಮಾತನಾಡಿ, ಹೃದಯ ದೇಹದ ಅತಿ ಮುಖ್ಯ ಅಂಗವಾಗಿದ್ದು, ಈ ಹೃದಯವು ಸರಿಯಾಗಿ ಕಾರ್ಯನಿರ್ವಹಿಸಿದರೆ ನಾವು ಆರೋಗ್ಯಕರವಾಗಿ ಜೀವನ ನಡೆಸಲು ಸಾಧ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನಾರೋಗ್ಯಕರ ಜೀವನ ಶೈಲಿ, ಒತ್ತಡ, ಅನಾರೋಗ್ಯಕರ ಆಹಾರ ಮತ್ತು ದೈಹಿಕ ಚಟುವಟಿಕೆಗಳ ಕೊರತೆಯ ಕಾರಣದಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ವೇಗವಾಗಿ ಹೆಚ್ಚುತ್ತಿವೆ. ಅದರಲ್ಲೂ ಹೃದಯಾಘಾತದಿಂದ ಮರಣ ಹೊಂದುತ್ತಿರುವವರ ಸಂಖ್ಯೆ ತೀರಾ ಹೆಚ್ಚುತ್ತಿದೆ. ಅದೇ ಉತ್ತಮ ಜೀವನ ಶೈಲಿ, ಆರೋಗ್ಯಕರ ಆಹಾರ ಪದ್ಧತಿ, ದೈಹಿಕ ಚಟುವಟಿಕೆ ಸೇರಿದಂತೆ ಆರೋಗ್ಯಕರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಹೃದಯದ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಬಹುದು ಎಂದು ಹೇಳಿದರು.
ನಾವು ಸೌತ್ ಏಷ್ಯನ್ಸ್ ಆಗಿರೋದೇ ಒಂದು ದೊಡ್ಡ ರಿಸ್ಕ್ ಫ್ಯಾಕ್ಟರ್. ಸೊ ಈ ರೀತಿ ರಿಸ್ಕ್ ಫ್ಯಾಕ್ಟರ್ಸು ಹೈಪರ್ ಅಂದರೆ ಕೊಲೆಸ್ಟ್ರಾಲ್, ಡಿಸ್ಲಿಪಿಡಿಮಿಯಾ ಅಂತೀವಿ, ಮೋರ್ ಕೊಲೆಸ್ಟ್ರಾಲ್. ಸೊ ಕೆಲವೆಲ್ಲ ಜೆನೆಟಿಕ್ ಆಗಿ ಬಂದಿರೋಂಥದ್ದು. ಜೆನೆಟಿಕ್ ಆಗಿ ಬಂದಿರೋಂಥದ್ದಕ್ಕೆ ನಾವು we have to know your numbers. ಪ್ರತಿ ಸಲ, ಪ್ರತಿ ವರ್ಷ ಒಂದು ಚೆಕಪ್ ಮಾಡಿಸಿ ಆ ನಂಬರ್ಸ್ ಎಷ್ಟು ಅಂತ ತಿಳ್ಕೊಂಡು ಆ ನಂಬರ್ಸ್ಗೆ ನಾವು ಕಂಟ್ರೋಲನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಜೆನೆಟಿಕ್ ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ನಾವು ಫಸ್ಟ್ ಸ್ಟಾಪ್ ಮಾಡಬೇಕು, ತಡೆಗಟ್ಟಬೇಕು. ನಂತರ ನಮ್ಮ ಕೈಯಲ್ಲಿ ಏನೇನು ಆಗುತ್ತೆ, ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದು, ಬಿ ಪಿ ಕಂಟ್ರೋಲ್ ಮಾಡ್ಕೊಳ್ಳೋದು, ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ ತಗೊಳ್ಳೋದು. ಒಂದ್ಸಲ ಅಟ್ಯಾಕ್ ಆಗಿರೋರಂತೂ ಲೈಫ್ ಲಾಂಗ್ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು. ಸೊ ಈ ರೀತಿ ನಾವು ಕೆಲವೆಲ್ಲ ಕಂಟ್ರೋಲ್ ಮಾಡಿಕೊಂಡು ಹಾರ್ಟ್ ಅಟ್ಯಾಕ್ಗಳನ್ನ ಮುಂದಕ್ಕೆ ನಾವು ಪ್ರಿವೆಂಟ್ ಮಾಡ್ಕೊಳ್ಬೋದು. The most important thing is eat right, live mindfully. So ನಾವು ಸರ್ ಹೇಳಿದ ಹಾಗೆ ಫಾಸ್ಟ್ ಫುಡ್ಸ್ ತಿನ್ನೋದನ್ನ ಆದಷ್ಟು ಕಮ್ಮಿ ಮಾಡ್ಕೋಬೇಕು. Check in the internet, all of you check internet ಅಲ್ಲ, ಎಲ್ಲರ ಹತ್ರನೂ ಮೊಬೈಲ್ ಇದೆ. ಮೆಡಿಟರೇನಿಯನ್ ಡಯಟ್ ಅಂದರೆ ಏನು ಅಂತ ಅಂದರೆ ಲೀನ್ ಮೀಟ್. ಅವಶ್ಯಕತೆ ಇದ್ದಾಗ if you want to eat lean meat, chicken, fish ಆ ರೀತಿ ತಿನ್ಬೋದು. ರೆಡ್ ಮೀಟ್ನ ಅವಾಯ್ಡ್ ಮಾಡಿ, ಮತ್ತು ಎಣ್ಣೆಲಿ ಕರೆದಿರೋಂಥ ಪದಾರ್ಥಗಳನ್ನ ಆದಷ್ಟು ತ್ಯಜಿಸಿ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ಮಾತನಾಡಿ, ಹೃದಯ ಸಂಬಂಧಿ ಕಾಯಿಲೆಗಳು ವೃದ್ಧಾಪ್ಯದಲ್ಲಿ ಮಾತ್ರ ಬಾಧಿಸುವುದಿಲ್ಲ, ಬದಲಾಗಿ ಯುವಜನರ ಮೇಲೂ ಪರಿಣಾಮ ಬೀರುತ್ತದೆ ಎಂಬುದನ್ನು ಜನರಿಗೆ ತಿಳಿಸುವುದು ವಿಶ್ವ ಹೃದಯ ದಿನದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಒಂದು ಗಂಟೆ ತಾವು ದೈಹಿಕ ಶ್ರಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಮತ್ತು ಆಹಾರ ಪದ್ಧತಿಯಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಈ ಮತ್ತೆ ಈ ಟೆನ್ಷನ್ ತಮಗೆಲ್ಲ ಗೊತ್ತೇ ಇದೆ, ಈ ಮಾನಸಿಕ ಇದರಿಂದನೂ ಕೂಡ ತೊಂದರೆಗಳಿಂದನೂ ಕೂಡ ಹೃದಯಾಘಾತ ಆಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಆರೋಗ್ಯವಂತರಾಗಿದ್ದರೆ ಹೃದಯಾಘಾತ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತೇನು ನಮ್ಮ ಸ್ಪಂದನ ಆಸ್ಪತ್ರೆ ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಮಂಡ್ಯದಲ್ಲಿ ಇಲ್ಲಿವರೆಗೂ ಕೂಡ.
ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ರಂಗಸ್ವಾಮಿ, ಮಂಗಲಾ ರಂಕೇಶ್, ಯೋಗೇಶ್, ಟಿ ನಾರಾಯಣಸ್ವಾಮಿ, ರಕ್ಷಿತ್ ಸೇರಿದಂತೆ ಇತರರು ಇದ್ದರು. ನಮ್ಮೊಂದಿಗಿರುವ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಇದರೊಂದಿಗೆ ಸ್ವಚ್ಛತೆಯ ಅರಿವಿಗಾಗಿ ಈ ರೀತಿಯ ಅಭಿಯಾನವನ್ನು ಹಮ್ಮಿಕೊಂಡಿರುವುದಾಗಿ ಮಂಡ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ತಿಳಿಸಿದರು. ಮದ್ದೂರು ತಾಲೂಕಿನ ಅರುವನಹಳ್ಳಿ ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯಿತಿ ಹಾಗೂ ಮದ್ದೂರು ತಾಲೂಕು ಪಂಚಾಯತ್ ವತಿಯಿಂದ ಹಮ್ಮಿಕೊಂಡಿದ್ದ ಪಾರಂಪರಿಕ ಸ್ಮಾರಕಗಳ ಸಂರಕ್ಷಣೆ ಜಾಗೃತಿ ನಡಿಗೆ ಜಾಥಾವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮಲ್ಲಿರುವ ಅಪರೂಪದ ವೀರಗಲ್ಲು, ಮಾಸ್ತಿಗಲ್ಲುಗಳನ್ನು ರಕ್ಷಿಸುವ ಜಾಗೃತಿಯನ್ನು ಮೂಡಿಸುವುದು ಈ ಪಾರಂಪರಿಕ ನಡಿಗೆಯ ಉದ್ದೇಶವಾಗಿದ್ದು, ಇದರಿಂದ ನಮ್ಮಗಳ ಜೊತೆಯಲ್ಲಿರುವ ಪಾರಂಪರಿಕ ಸ್ಮಾರಕಗಳ ಮೌಲ್ಯವೂ ನಮಗೆ ತಿಳಿಯುತ್ತದೆ ಎಂದ ಅವರು, ಇವುಗಳು ಬೆಲೆಯಂಡೆ ಕಟ್ಟಲಾಗದ ಸ್ವತ್ತು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಮುಂದಿನ ಪೀಳಿಗೆಗೆ ಉಳಿಸುವ, ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಮನಸ್ಸಿನಲ್ಲಿ ಬಂದು ಮಾಡ್ಬೇಕಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಈ ಹದಿನೈದು ದಿನಗಳ ಅಭಿಯಾನ ಮಾಡ್ಬೇಕಾಗಿರುವಂತದ್ದು, ಮಾಡ್ತಾ ಇರುವಂತದ್ದು. ಹೀಗೆ ನಿನ್ನೆ ನಾವು ಸೈಕ್ಲಥಾನ್ ಒಂದನ್ನ ಮಾಡಿದ್ವಿ. ಮಂಡ್ಯ ತಾಲೂಕಿನ ಪಂಚಾಯತಿಗಳಲ್ಲೆಲ್ಲ ಸೇರಿಸ್ಕೊಂಡು ಆ ಸ್ವಚ್ಛತೆ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಸೈಕ್ಲಥಾನ್ ಅನ್ನ ಮಾಡಿ ಇಡೀ ಒಂದು ಹಳ್ಳಿಗಳ ಒಂದು ನಾಲ್ಕೈದು ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಒಂದು ಐದರಿಂದ ಆರು ಕಿಲೋಮೀಟರ್ ಸೈಕ್ಲಥಾನ್ ಅನ್ನ ಮಾಡಿರುವಂತದ್ದು. ಇವತ್ತಿನ ದಿನ ಮದ್ದೂರ್ ತಾಲೂಕಿನಲ್ಲಿ ವಿಶೇಷವಾಗಿ ಒಂದು ವಾಕೆಥಾನ್ ಅಂದ್ರೆ ಪಾರಂಪರಿಕ ನಡಿಗೆ ಅನ್ನುವಂಥದ್ದು. ಯಾಕೆ ಮದ್ದೂರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ ಅಂತಂದ್ರೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿಗೂ ತನ್ನದೇ ಆಗಿರುವಂತ ಒಂದು ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಪಾರಂಪರೆಯ ಮಹತ್ವ ತುಂಬಾ ಜಾಸ್ತಿ ಇದೆ. ಅದ್ರ ಬಗ್ಗೆ ನಮ್ಮೆಲ್ಲರಿಗೆ ಮೊದಲನೇದಾಗಿ ಬೇಕಾಗಿರುವಂತದ್ದು ಹೆಮ್ಮೆ ಮತ್ತು ಜವಾಬ್ದಾರಿತನ. ಅದು ಯಾವಾಗ ಬರುತ್ತೆ ಅಂತಂದ್ರೆ, ಅದ್ರ ಮಹತ್ವದ ಬಗ್ಗೆ ನಮ್ಗೆ ಅರಿವು ಬಂದಾಗ ಮಾತ್ರ ಅದ್ರ ಬಗ್ಗೆ ನಮ್ಗೆ ಅದ್ರ ಬೆಲೆ ಏನು ಅಂತ ಗೊತ್ತಾದ್ರೆ ತಾನೇ ನಾವು ಆ ವಸ್ತುವನ್ನ ಕಾಪಾಡ್ಕೊಳ್ಳುವಂಥದ್ದು, ಆ ವಸ್ತುವನ್ನ ನಾವು ತುಂಬಾ ಜತನದಿಂದ ಕಾಪಾಡ್ಕೊಂಡು ಮುಂದಿನ ಸಾಲಿಗೂ ಕೂಡ ಕೊಡ್ತೀವಿ, ಮುಂದಿನ ಪೀಳಿಗೆಗೂ ಕೊಡ್ತೀವಿ. ಮನೇಲಿ ಎಲ್ಲಾದ್ರೂನು ಚಿನ್ನ ಬೆಳ್ಳಿ ಬಿದ್ರೆ ಬಿಸಾಕ್ತಿವ ನಾವು, ಮನೇಲಿ ಎಲ್ಲಾದ್ರೂ ವಜ್ರ ವೈಡೂರ್ಯ ಬಂದ್ರೆ ಬಿಸಾಕ್ತಿವ. ಆದ್ರೆ ನಮ್ಗೇನಾಗಿದೆ, ನಮ್ಮ ಒಂದು ಪರಂಪರೆ ಬಗ್ಗೆ, ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ, ನಮ್ಮಲ್ಲಿರುವಂತಹ ಏನ್ ಮೌಲ್ಯ ಇದೆ ಅದಕ್ಕೆ ನಮ್ಗೆ ಬಹಳಷ್ಟು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆ ಮಾಹಿತಿ ಇದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ಯಾರೂನು ಕೂಡ ಅದನ್ನ ಆ, ತುಂಬಾ ಒಂದು ನೆಗ್ಲೆಕ್ಟ್ ಆಗಿ ಒಂದು ತಾತ್ಸಾರವಾಗಿ ಕಾಣುವಂತ ಪ್ರಮೇಯ ಇರೋದಿಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲೇ ಕೂಡ ನಮ್ಮ ಒಂದು ಸಣ್ಣ ಪ್ರಯತ್ನ, ಅಳಿಲು ಪ್ರಯತ್ನ ಏನಂದ್ರೆ, ಪ್ರತಿ ತಾಲೂಕ್ನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಒಂದು ಪಾರಂಪರಿಕ ಆಸ್ತಿಗಳೇನಿದೆ, ಸ್ವತ್ತುಗಳೇನಿದೆ, ಅದ್ರ ಕುರಿತಾಗಿ ಜನರಿಗೇನೆ ಒಂದು ಹೆಮ್ಮೆಯ ಭಾವನೆ, ಒಂದು ಬಿಲಾಂಗಿಂಗ್ನೆಸ್ ಅಂತ ಅನ್ತೀವಿ. ಅಂದ್ರೆ ಇದು ನನ್ನ ಸ್ವತ್ತು, ಇದು ನನ್ಗೆ ಜವಾಬ್ದಾರಿ, ಇದು ನಮ್ಮೂರಿನ ಹೆಮ್ಮೆ ಅನ್ನುವಂತ ಒಂದು ಆ, ಹೆಮ್ಮೆಯ ಭಾವನೆಯನ್ನ ಮೂಡಿಸ್ಲಿಕ್ಕೆ, ಜನರಿಗೆ ಅರಿವನ್ನ ಮೂಡಿಸುವಂತ ಅಭಿಯಾನದ.
ಇತಿಹಾಸ ತಜ್ಞರಾದ ಕಲಿಮುಲ್ಲಾ ಮಾತನಾಡಿ, ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಕೀರ್ತಿರಾಜರು ಇಲ್ಲಿಗೆ ಬಂದು ತೊಂಬತ್ತು ವರ್ಷಗಳ ಕಾಲ ನೆಲೆಸಿದ್ದರು. ಇಲ್ಲಿ ಇರುವ ವೀರಗಲ್ಲುಗಳು ಎಲ್ಲೂ ಇಲ್ಲ. ಅಷ್ಟು ವಿಶೇಷತೆಗಳಿಂದ ಕೂಡಿದ್ದು ಹುಲಿಯ ಜೊತೆ ಹೋರಾಡಿದ ವೀರರು ಇಲ್ಲಿ ಇದ್ದರು ಎಂಬುದಕ್ಕೆ ಇಲ್ಲಿ ಸಾಕ್ಷಿಯಿದೆ. ಮಹಾಸತಿ ಕಲ್ಲುವಿದೆ, ಅದನ್ನು ಮಾಸ್ತಿಗಲ್ಲು ಎಂದು ಕರೆಯುತ್ತಾರೆ ಎಂದರು.
ಅಂದ್ರೆ ಏನಿಲ್ಲಿ ವೀರಗಲ್ಲುಗಳಿದೆಯಲ್ಲ, ಇಡೀ ಮಂಡ್ಯ ಜಿಲ್ಲೆ ಅಥವಾ ನಮ್ಮ ಮೈಸೂರು, ಹಳೆ ಮೈಸೂರು ಸಂಸ್ಥಾನದಲ್ಲಿ ಈ ರೀತಿಯ ವೀರಗಲ್ಲುಗಳು, ಮಾಸ್ತಿ ಕಲ್ಲುಗಳು ಎಲ್ಲೂ ಇಲ್ಲ. ವೀರಗಲ್ಲು ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರ್ತದೆ. ವೀರಗಲ್ಲಲ್ಲಿ ಎರಡು ಮೂರು ವಿಧಗಳಿದೆ. ಅಂದ್ರೆ ಅದನ್ನ ಇಂಗ್ಲಿಷ್ ನಲ್ಲಿ ಹೀರೋ ಸ್ಟೋನ್ ಅಂತಾರೆ. ಆದ್ರೆ ಹೀರೋ ಯಾರು, ವೀರ ಯಾರು ಅವನು? ವೀರ ಯಾರು ಅಂದ್ರೆ ಗೋವುಗಳ ರಕ್ಷಣೆ ಮಾಡುತ್ತಾ ಪ್ರಾಣ ಕಳೆದುಕೊಂಡವನು. ಈಗ ಶ್ರೀಮಂತರು ಯಾರಪ್ಪ ಅಂದ್ರೆ ಯಾರ ಮನೆ ದೊಡ್ಡದಾಗಿರುತ್ತೆ, ಯಾರ ಮನೆ ಮುಂದೆ ಹೆಚ್ಚು ಕಾರುಗಳು ನಿಂತಿರುತ್ತೆ ಅವ್ರನ್ನ ಶ್ರೀಮಂತರು ಅಂತಾರೆ. ಆದ್ರೆ ಆಗಿನ ಕಾಲದಲ್ಲಿ ಗೋ ಸಂಪತ್ತು, ಯಾರು ಹೆಚ್ಚು ಗೋವುಗಳನ್ನ ಸಾಕಿರ್ತಿದ್ರೋ ಅವರೇ ಶ್ರೀಮಂತರು. ಆದ್ರೆ ಆ ಗೋವುಗಳನ್ನ ಅಪಹರಿಸೋದಕ್ಕೆ ಬಂದ್ಬಿಡೋರು. ಅವ್ರ ಜೊತೆಲಿ ಸ್ಥಳೀಯ ದೊರೆ ಏನಿರ್ತಿದ್ದ ಅವನು ಕಾದಾಡಿ ಆ ಗೋವುಗಳನ್ನ ಬಿಡಿಸ್ಕೊಂಡ್ ಬರ್ತಾ ಇದ್ದ. ಅಂತ ಸಂದರ್ಭದಲ್ಲಿ ಅವನು ಸಾವುಂಟಾಗ್ತಾ ಇತ್ತು. ಅವರ ನೆನಪಿಗೆ ನೆಡುವಂತಹ ಕಲ್ಲಿಗೆ ವೀರಗಲ್ಲು, ತುರುಗೋಳ್ ವೀರಗಲ್ಲು ಅಂತ ಕರೀತಾರೆ. ನಂತರ ನಾನು ಅನೇಕ ಉಪನ್ಯಾಸಗಳಲ್ಲಿ ಹೇಳ್ತಾ ಇರ್ತೀನಿ, ಅತ್ಯಂತ ಮಹಿಳೆಯರಿಗೆ ಒಳ್ಳೆಯ ಕಾಲ ಯಾವ್ದಪ್ಪ ಅಂದ್ರೆ ಈ ಕಾಲನೇ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಈ ಕಾಲನೇ. ಆಗ ಯಾವ್ದು ಗ್ಯಾರಂಟಿ ಯಾವ್ದು ಇರ್ಲಿಲ್ಲ. ಶತ್ರು ಸೈನ್ಯ, ಮಿತ್ರ ಸೈನ್ಯ, ಅವರು ಇವರು ಎಲ್ಲ ಬಹಳ ಇದಿತ್ತು. ಅಂತ ಸಂದರ್ಭದಲ್ಲಿ ಹಳ್ಳಿಗಳಿಗೆ ನುಗ್ಗಿ ಮಹಿಳೆಯರನ್ನ ಹೊತ್ಕೊಂಡು ಹೊರಟೋಗ್ತಾ ಇದ್ರು.
ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ, ಕೂಳಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಖಾ, ಹಿರಿಯ ಸಾಹಿತಿಗಳಾದ ತೈಲೂರು ವೆಂಕಟಕೃಷ್ಣ, ಇತಿಹಾಸ ತಜ್ಞ ಕಲಿಮುಲ್ಲಾ, ತಾಲೂಕು ಪಂಚಾಯಿತಿ ಇಒ ರಾಮಲಿಂಗಯ್ಯ, ಕೆಆರ್ಪೇಟೆ ತಾಲೂಕು ಪಂಚಾಯಿತಿ ಇಒ ಹೇಮಾ, ಮುಖಂಡರಾದ ಶ್ರೀನಿವಾಸ್ ಗೌಡ ಸೇರಿದಂತೆ ತಾಲೂಕಿನ ಪಿಡಿಒ ಸುಷ್ಮಾ ಸೇರಿದಂತೆ ಹಲವರು ಹಾಜರಿದ್ದರು.
ಮಂಡ್ಯ ಜಿಲ್ಲೆಯ ರೈತರು ಸಾಂಪ್ರದಾಯಿಕ ಬೆಳೆಗಳನ್ನು ಕೈಬಿಟ್ಟು ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಆರ್ಥಿಕತೆಯಲ್ಲಿ ಸದೃಢರಾಗಬೇಕೆಂದು ಕೇಂದ್ರ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಇಲಾಖೆ ನಿರ್ದೇಶಕಿ ಎಸ್ಎಂ ರಾಜೇಶ್ವರಿ ಕರೆ ನೀಡಿದರು. ಮಳವಳ್ಳಿ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ವತಿಯಿಂದ ನಡೆದ ಕೇಂದ್ರ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡುವ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಔಷಧೀಯ ಗಿಡಮೂಲಿಕೆಗಳಿಗೆ ಹೆಚ್ಚಿನ ಬೇಡಿಕೆ ಇದ್ದು ಸಾವಯವದಲ್ಲಿಯೂ ಬೆಳೆದು ಹೆಚ್ಚು ಲಾಭ ಗಳಿಸಿಕೊಳ್ಳಬಹುದಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಬೆಳೆಯುವ ತುಳಸಿಗೆ ಹೆಚ್ಚಿನ ಬೇಡಿಕೆ ಇದ್ದು ರೈತರು ಸಾಂಪ್ರದಾಯಿಕ ಬೆಳೆ ಕಬ್ಬು, ಭತ್ತ, ರಾಗಿಗೆ ಸೀಮಿತವಾಗಿರುವುದನ್ನು ಬಿಟ್ಟು ವಾಣಿಜ್ಯ ಉದ್ದೇಶದಿಂದ ಔಷಧ ಗಿಡಮೂಲಿಕೆಗಳನ್ನು ಬೆಳೆಯಬೇಕೆಂದು ಸಲಹೆ ನೀಡಿದರು.
ಇಷ್ಟಪಡಲ್ಲ, ಯಾವ ಒಂದು ಕಮ್ಯುನಿಟಿ ಏಜೆಂಟ್ಗಳು ನಿಮಗೆ ಸಿಗಲ್ಲ, ಎಕ್ಸ್ಟೆನ್ಷನ್ ವರ್ಕರ್ಸ್. ಅದೇ ಅದನ್ನ ನಾವು ಇದನ್ನ ಓವರ್ಕಮ್ ಮಾಡೋಕ್ಕೆ ಗ್ರಾಮೀಣಾಭಿವೃದ್ಧಿನಲ್ಲಿ ಏನ್ ಮಾಡಿದೀವಿ, ಸಖಿಗಳು ಅಂತ ಮಾಡ್ಕೊಂಡಿದೀವಿ. ಸಖಿಗಳು ಅಂತ ಎಲ್ಲಾದ್ರೂ ಕೇಳಿದಿರ ಹೆಸರು? ಕೃಷಿ ಸಖಿಯರು, ಪಶು ಸಖಿಯರು ನೀವೇನಾ? Okay, very good. ಅವ್ರ ಹತ್ರ ನಾನು ಆಮೇಲೆ ಮಾತಾಡಿಸ್ತೀನಿ. ಎಷ್ಟು ಚೆನ್ನಾಗಿದೆ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ನಮ್ಗೆ ರಾಷ್ಟ್ರ ಮಟ್ಟ ಬಿಡಿ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕ್ ಅಥವಾ ಬ್ಲಾಕ್ ಅಂತ ಏನ್ ಹೇಳ್ತೀವಿ, ಬ್ಲಾಕ್, ನೆಕ್ಸ್ಟ್ ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲೂ ಸಹ ಸ್ಟಾಫ್ ಇದ್ದಾರೆ. ಯಾವ್ದಾದ್ರೂ ಇಲಾಖೆನಲ್ಲಿ ಇದಾರಾ? ನಮ್ಮ ಸಖಿಯರೇನಿದೆ ಅವ್ರು ಬೇರೆ ಯಾರು ಅಲ್ಲ, ಸಮುದಾಯದಲ್ಲಿ ಇರುವಂತಹ ಸಖಿಯರೇ. ಅವರನ್ನೇ ನಾವು ಟ್ರೈನ್ ಅಪ್ ಮಾಡಿ ಅವ್ರಿಗೆ ಸಹಾಯಧನ ಎರಡೂವರೆ ಸಾವಿರ ಮೂರ್ ಸಾವಿರದವರೆಗೂ ಸಹಾಯಧನ ಕೊಟ್ಟು ಈ ತರ ಎಕ್ಸ್ಟೆನ್ಷನ್ ಏಜೆಂಟ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಎಲ್ಲಾ ಕಾರ್ಯಕ್ರಮಗಳು ಕೊನೆ ವ್ಯಕ್ತಿ ಏನ್ ಹೇಳ್ತೀವಿ, ಸಮುದಾಯದ ಲಾಸ್ಟ್ ಪರ್ಸನ್ ಇನ್ the community, ಕಟ್ಟ ಕಡೆಯ ವ್ಯಕ್ತಿಯವರೆಗೂ ತಲುಪ್ತಾ ಇದೆ. ಆಯ್ತಾ? ಅದು ಇನ್ನ ಒಂದು ವಿಚಾರ. ಇದಕ್ಕೆ ಬರೋಣ. ಈಗ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ನಾನು ಎನ್ ಆರ್ ಎಲ್ ಎಂ ನೋಡ್ತಾ ಇದ್ದೀನಿ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ರಾಷ್ಟ್ರೀಯ ಗ್ರಾಮೀಣ ಆಜೀವಿಕಾ ಯೋಜನೆ. ಅದರಲ್ಲಿ ನಾವು ಮುಖ್ಯವಾಗಿ ಮುಖ್ಯವಾಗಿ ಮತ್ತೆ ಬರೀ ನಾವು ಹೆಂಗಸರ ಜೊತೆನೆ ಕೆಲಸ ಮಾಡ್ತಿರೋದು. ಈಗ ಕೆಲವೊಂದು ವಿಚಾರ ಸ್ವಲ್ಪ.
ಕಾರ್ಯಕ್ರಮದಲ್ಲಿ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ತಾಲೂಕು ಅಧ್ಯಕ್ಷ ಮಹೇಶ್ ಕುಮಾರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಅಶೋಕ್, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಶಾಂತರಾಜು, ಚಿಕ್ಕಣ್ಣ, ಮಹದೇವು, ಸತ್ಯಮೂರ್ತಿ, ಕೇಶವಮೂರ್ತಿ ಸೇರಿದಂತೆ ಇತರರು ಇದ್ದರು.
ಹಲಗೂರಿನಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿದ್ದು, ಬಿಹಾರ್ ಮೂಲದವರು ಶಾಲೆಯ ಜಗಲಿ ಮೇಲೆ ಎರಡು ಮಕ್ಕಳನ್ನು ಮಲಗಿಸಿ ಕಾರ್ಯಕೆಲಸ ಮಾಡುತ್ತಿದ್ದ ವೇಳೆ ಸುಮಾರು ಮೂರು ಹುಚ್ಚು ನಾಯಿಗಳು ಮೂರು ವರ್ಷ ಹಾಗೂ ಒಂದು ವರ್ಷದ ಆದಿತ್ ಕುಮಾರ್ ಮೂರು ವರ್ಷ, ಸ್ವೀಟಿ ಕುಮಾರಿ ಒಂದೂವರೆ ವರ್ಷದ ಎರಡು ಮುದ್ದು ಮಕ್ಕಳಿಗೆ ಹಲಗೂರು ಆಸ್ಪತ್ರೆಗೆ ಕರೆತಂದು ಅಲ್ಲಿ ಚುಚ್ಚುಮದ್ದು ಇಲ್ಲದ ಕಾರಣ ಮಳವಳ್ಳಿ ಆಸ್ಪತ್ರೆಗೆ ಕಳಿಸಲಾಯಿತು.
ಜಾಸ್ತಿ ಕಟ್ ಮಾಡ್ಬಿಟ್ಟು
इधर काम करता ಕನ್ನಡ ಕನ್ನಡ ಹಾ? ಕನ್ನಡ ಬರುತ್ತಾ? ಕನ್ನಡ ಹೇಗ ನೈ? ಎಲ್ಲಿಗೆ ನಿಮ್ಮ ಮನೆ? ಸ್ಕೂಲಲ್ಲಿ ಮಾಡ್ತಾ ಇದ್ದೀರಾ? ಏನ್ ಪ್ರಾಬ್ಲಮ್ ಆಯ್ತು? ಮನೆಗೆ.
ಅಲ್ಲದೆ ಹಲಗೂರಿನ ಹದಿನಾರು ಜನ ಸಾರ್ವಜನಿಕರಿಗೆ ಕಚ್ಚಿರುವುದು ತಿಳಿದು ಬಂದಿದ್ದು, ಹಲಗೂರು ವಾಸಿ ಸಾಗರ್ ಮಾತನಾಡಿ, ಹಲಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿದ್ದು, ಗ್ರಾಮ ಪಂಚಾಯಿತಿಯವರು ಎಚ್ಚೆತ್ತು ಕೂಡಲೇ ನಾಯಿಗಳನ್ನು ಹಿಡಿಯಬೇಕು. ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಎಂದು ತಿಳಿಸಿದರು.
ಏನು?
ಈ ಅಲಗೂರ್ಗೆ ಇವರು ಬಿಹಾರಿಂದ ಬಂದು ಈ ಸ್ಕೂಲಲ್ಲಿ ಕೆಲಸಕ್ಕೆ ಅಂತ ಬಂದಿದ್ರು. ಮಕ್ಳುಗಳನ್ನ ಆಚೆ ಆಟ ಆಡೋಕ್ ಬಿಟ್ಬಿಟ್ಟು ಸ್ಕೂಲಲ್ಲಿ ಮಕ್ಕಳು ಮನಗಿಸ್ಬಿಟ್ಟು ಗಾರೆ ಕೆಲಸ ಮಾಡ್ತಾ ಇದ್ರು. ಮೂರ್ ನಾಲ್ಕು ನಾಯಿ ರೂಮಲ್ಲಿ ಮನಗಿಸಿದ್ದಾಗ ಮಕ್ಳುಗಳಿಗೆ ನಾಯಿಗಳು ಮೂರ್ ನಾಲ್ಕು ನಾಯಿಗಳು ಬಂದ್ಬಿಟ್ಟು ಮಕ್ಳಿಗೆಲ್ಲ ಕಚ್ಚಿ ಈ ತರ ಎಲ್ಲ ಗಾಯ ಮಾಡಿದೆ. ಎಲ್ಲ ಆಸ್ಪತ್ರೆಗೆಲ್ಲ ತೋರಿಸಿದ್ದಾರೆ. ಇಲ್ಲಿ ಅಲಗೂರ್ಗೆ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡ್ ಬಂದಿದ್ದಾರೆ. ತುಂಬಾ ನಾಯಿಗಳದ್ದು ಹಾವಳಿಗಳು ಜಾಸ್ತಿ ಆಗ್ಬಿಟ್ಟು ತುಂಬಾ ತೊಂದರೆಗಳು ಕೊಡ್ತಾ ಇದೆ ನಾಯಿಗಳು. ಅವ್ರಿಗೆ ದಯವಿಟ್ಟು ವಿಷಯ ಮುಟ್ಟಿಸಿ. ದಯವಿಟ್ಟು ಮಕ್ಕಳುಗಳು ಇವರು ಬಿಹಾರಿಂದ ಬಂದಿರೋರು ತುಂಬಾ ತೊಂದರೆ ಆಗಿದೆ.
ಮಂಡ್ಯ ನಗರದ ಕಲ್ಲಹಳ್ಳಿ ಬಡಾವಣೆಯಲ್ಲಿರುವ ವಿವಿ ನಗರದಲ್ಲಿ ಎಪಿಎಂಸಿ ಮಾರುಕಟ್ಟೆಯ ಹಿಂಭಾಗದಲ್ಲಿರುವ ಯದುಶೈಲ ನಿಲಯದಲ್ಲಿ ನಾಟ್ಯ ವಿದುಷಿ ಎಂಎನ್ ಸುಷ್ಮಿತಾ ಅನಂತಶೇಖರ್ ರವರ ಭಾರತಿ ಕಲ್ಚರಲ್ ಫೌಂಡೇಶನ್ ವತಿಯಿಂದ ಪ್ರಥಮ ಹೆಜ್ಜೆ ಭರತನಾಟ್ಯ ತರಗತಿಯ ಶಾಲಾ ಉದ್ಘಾಟನಾ ಸಮಾರಂಭವನ್ನು ನಾಟ್ಯ ವಿದುಷಿ ಚೇತನಾ ಪಿಎಂ ರಾಧಾಕೃಷ್ಣರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಿಎಂ ರಾಧಾಕೃಷ್ಣರವರು, ಲೆಕ್ಕಪರಿಶೋಧಕರಾದ ಜಗದೀಶ್, ಲೋಕಪಾವನಿ ಮಹಿಳಾ ಬ್ಯಾಂಕಿನ ಅಧ್ಯಕ್ಷೆ ಸುಜಾತಾ ಕೃಷ್ಣ, ರಾಜಶೇಖರ್ ಸೇರಿದಂತೆ ಇತರ ಭರತನಾಟ್ಯ ವಿದ್ಯಾರ್ಥಿನಿಯರು ಹಾಜರಿದ್ದರು.